ಇವಾಗ ಒಂದು ವ್ಯಾಯಾಮ ಅಂತ ಹೇಳಿದ್ರಿ, ಇವಾಗ ಇನ್ಫರ್ಟಿಲಿಟಿ ಆಗಿರಬಹುದು ಅಥವಾ ಗೈನಕಾಲಜಿಸ್ಟ್ ಆಗಿ ನೀವು ಮಹಿಳೆಯರಿಗೆ ಯಾವ ರೀತಿ ವ್ಯಾಯಾಮ ಮತ್ತು ಅವರ ಒಂದು ದಿನಚರಿ ಯಾವ ರೀತಿ ರೂಢಿಸ್ಕೋಬೇಕು ಮದುವೆಗಿಂತ ಮುಂಚೆನೂ? ಯಾಕಂದರೆ ಮದುವೆಗಿಂತ ಮುಂಚೆನೂ ತುಂಬ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಿರುತ್ತೆ, ಮದುವೆ ಆದಮೇಲೂ ತುಂಬ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಈ ಒಂದು ಬ್ಯಾಲೆನ್ಸ್ನ ಹೇಗೆ ಅವ್ರು ಮೇಂಟೈನ್ ಮಾಡಬಹುದು?
ಈಗ ಮದುವೆಗಿಂತ ಮುಂಚೆ ಅಂದರೆ ಪಾಪ ಮಕ್ಳ ಥರ ಇರ್ತಾರೆ, ತಂದೆ ತಾಯಿಗಳು ಅವ್ರಿಗೆ ಗೈಡ್ ಮಾಡ್ಬೇಕು. ಆ್ಯಕ್ಚುಲಿ ತಾಯಿ ಆದವಳು ಸ್ವಲ್ಪ ಅವಳು ದಿನಚರಿನಲ್ಲಿ ಸರಿಯಾಗಿದ್ದೇ ಇದ್ದರೆ ಆ ಮಗಳು ಫಾಲೋ ಮಾಡೇ ಮಾಡ್ತಾಳೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಇದು ನಮ್ಮದೊಂದು ನಾಣ್ಣುಡಿ. ನೀವೆಷ್ಟೇ ಹಳೇದಂದರೂ ಅದರ ಒಂದು ಅರ್ಥ ಇದೆ. ಸಾಧಾರಣವಾಗಿ ಮನೇಲಿ ತಾಯಿ ಬೆಳಗ್ಗೆ ಎದ್ದು ಎಲ್ಲ ಮಾಡಿ ಒಂದು ಶಿಸ್ತಿಂದ ಇದ್ದರೆ ಆ ಮಗು ಫಾಲೋ ಮಾಡೇ ಮಾಡುತ್ತೆ ಸ್ವಲ್ಪ ಮಟ್ಟಿಗೆ. ಕೆಲವು ಮಾಡಲ್ಲ. ಈಗ ನಿನ್ನೆ ಒಂದು ಮಗು ಬಂದಿತ್ತು, ಒಂದು 14-15 ವರ್ಷದ್ದು. ಅವಳು ನಾನು ಮನೇಲಿರಲ್ಲ, ಹೊರಗಡೆ ಹಾಸ್ಟೆಲ್ನಾಗ ಹೋಗಿ ನಿಂತ್ಕೊಂಡು ಓದ್ತೀನಿ ಅಂತಾಳೆ ಅಂತ ಗಲಾಟೆ ಮಾಡ್ತಾರೆ ಅಂತ ಅಂತ ಮತ್ತು ತಿಳಿಸಿ ಹೇಳಿದ್ವಿ, ನಿಂಗೆ ಹಾಸ್ಟೆಲಿಗೆ ಹೋದರೆ ನಾನು ಈ ರೀತಿ ಹೇಳಿದೆ, ನಿನ್ನ ಸ್ಕಿನ್ನೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ, ಅಲ್ಲಿ ಊಟ ಸರಿ ಇರಲ್ಲ, ಎಣ್ಣೆ ಹಾಕ್ಬಿಡ್ತಾರೆ ಅಂದ ತಕ್ಷಣ ಹೆದರ್ಕೊಂಬಿಟ್ಲು. ಸೊ ಮತ್ತು ತುಂಬ ಒಳ್ಳೆ ಮನೆಯಲ್ಲಿರೋ ಮಗು ಅದು, ಚೆನ್ನಾಗಿದೆ ಮನೆಯಲ್ಲಿ, ಅವ್ರಿಗೇನು ಕೊರತೆಯೇ ಇಲ್ಲ. ಸೊ ಈ ಥರ ನಾವು ಹೇಳೋದ್ರಿಂದ ಆಮೇಲೆ ಅವ್ರಿಗೆ ಸ್ವಲ್ಪ ಎಕ್ಸಸೈಸ್, PCO ಬರೋವಂಥ ಸಮಯ ನೀನು ಕರೆಕ್ಟಾಗಿ ಸ್ವಲ್ಪ ಊಟದಲ್ಲಿ ನೋಡಿ ತಿನ್ನಬೇಕು, ನಿನ್ನ ಫ್ರೆಂಡ್ಸ್ ಯಾರು ಬಂದು ಏನು ತಿನ್ನಿಸಿದ್ರು ತಿನ್ನಬಾರ್ದು, ಅವ್ರಿಗೆ ನೀನು ತಿಳಿ ಹೇಳಬೇಕು, ಹಾಗೆ ನೀನು ಅರ್ಥ ಮಾಡ್ಕೊಂಡು ಮಾಡ್ಕೋಬೇಕು. ಆಮೇಲೆ she wants to do something very career oriented ಮಾಡು, ಆದರೆ ಆಲ್ವೇಸ್ ತಂದೆ ತಾಯಿಗಳ ಒಂದು ಸಹಾಯದಿಂದ ನೀನು ಎಕ್ಸಸೈಸು ಊಟನೆಲ್ಲ ನಿನ್ನ ಉಪಯೋಗಗಳು ನೀನು ಪಡ್ಕೊಂಡು ಮಾಡಬೇಕು ಒಂದು. ಆಮೇಲೆ ಇನ್ನೇನು ಮದುವೆ ಆಗ್ತಿರ್ತಾರೆ ಅಂದಾಗ ಅವ್ರದ್ದು ವೆಯ್ಟ್ ಏನಾದ್ರು ಜಾಸ್ತಿ ಇದ್ದರೆ ಮತ್ತೆ ಅದನ್ನು ಎಕ್ಸಸೈಸ್ ಎಲ್ಲ ಮಾಡಿ ಅವರು ಕಡಿಮೆ ಮಾಡಿಕೊಳ್ಳೇಬೇಕು. ಆಮೇಲೆ ಈ 30ರಿಂದ 40 ವರ್ಷದೊಳಗಂತೂ ತುಂಬ ವೆಯ್ಟ್ ಬರುತ್ತೆ ಹೆಣ್ಮಕ್ಳಿಗೆ, ಯಾಕೆಂದರೆ ಅವ್ರಿಗೆ ಅವ್ರ ಸಮಯ ಇರಲ್ಲ, ಮಕ್ಕಳನ್ನ ನೋಡೋದೇ ಆಗ್ತಾ ಇರುತ್ತೆ, ಹುಟ್ಟಿರ್ತವೆ ಮಕ್ಕಳು. ಆ ಸಮಯದಲ್ಲಿ ಅವರು ಅವ್ರದ್ದು ಕೆಲಸ ಕಾರ್ಯ ಯಾವ ರೀತಿ ಇರುತ್ತೋ ನೋಡಿ ಅವರು ಮನೆಯೊಳಗೆ ಆದ್ರೂ ಸ್ವಲ್ಪ ಯೋಗ ಅಂಥದ್ದೆಲ್ಲ ಮಾಡೋದನ್ನು ಮಾಡ್ಕೋಬೇಕು. ಒಂದ್ಸರಿ ಮನಸ್ಸಿಂದ ಅವರು ನಿರ್ಧಾರ ಮಾಡಿದರೆ ಎಷ್ಟೋ ಮೇಂಟೈನ್ ಮಾಡ್ಕೋಬೋದು. ಈಗಿನ ಒಂದು ತಂತ್ರಜ್ಞಾನದ ಒಂದು ಯುಗದಲ್ಲಿ ಸಾಕಷ್ಟು ಹೆಲ್ಪ್ ಇದೆ ನಮಗೆ, ಹಾಗೇನು ಎಲ್ಲನೂ ನಾವೇ ಮಾಡಬೇಕು ಅಂತ ಏನೂ ಇಲ್ಲ. ಬಟ್ ಹಾಗಂತ ಹೇಳಿ ಯಾವಾಗಲೂ ಹೊರಗಿಂದ ಊಟ ತರಿಸ್ತೀನೋ ಆನ್ಲೈನಲ್ಲಿ ಆ ಥರನೂ ಅಲ್ಲ, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ definitely it will be, we can make our life beautiful.
ಈಗ ಎಷ್ಟು ವರ್ಷದ ಹೆಣ್ಮಕ್ಳು ಗೈನಕಾಲಜಿಸ್ಟ್ನ ಬಂದು ಭೇಟಿ ಆಗಬಹುದು?
ಅದೇ ಹೇಳಿದೆ ನಾನು ಮೊದಲೇ, 14ರಿಂದ.
ಅಂದರೆ ಆ ವಯಸ್ಸಲ್ಲಿ, ಅಂದರೆ ಇವಾಗ ತುಂಬ ಚಿಕ್ಕ ಚಿಕ್ಕ ವಯಸ್ಸಲ್ಲಿ.
ಅಲ್ಲಿ ತೊಂದರೆ ಇದ್ದರೆ ಬರ್ಬೋದು. ಹ್ಞೂ ಹ್ಞೂ
ಅಂದರೆ ಮಾನಸಿಕ ಒತ್ತಡಗಳು ಈಗ ಹೆಂಗಾಗಿದೆ ಅಂದರೆ ಫ್ರಸ್ಟ್ರೇಷನ್ ಲೆವೆಲ್ ಹೇಗಂತ ಹೇಳಿದ್ರೆ, ಈಗ ಒಂದು 10 ವರ್ಷ ಇರುತ್ತೆ ಅಂದ್ಕೊಳ್ಳಿ ಮಗುಗೆ, ಆಗಲೇ ಫ್ರಸ್ಟ್ರೇಷನ್ ಲೆವೆಲ್ ಸ್ಟಾರ್ಟ್ ಆಗಿರುತ್ತೆ. ಅದರಲ್ಲೂ ಹೆಣ್ಣು ಮಕ್ಳುಗಳಿಗೆ ಒಂದು ಈ ಒಂದು ಸಮಾಜಕ್ಕೋ ಅಥವಾ ಈ ಒಂದು ಫೋನಿಂದನೋ ಕೆಲವೊಂದು ತಂತ್ರಜ್ಞಾನಗಳಿಂದ ಮಕ್ಕಳುಗಳ ಡಿಪ್ರೆಷನ್ ಲೆವೆಲ್ ಹೆಚ್ಚಾಗ್ತಿದೆ.
ಹಾಂ ಹಾಂ
ಅದರಲ್ಲೂ ಮಹಿಳೆಯರಲ್ಲಿ, ಹೆಣ್ಣು ಮಕ್ಕಳಲ್ಲಿ, ಚಿಕ್ಕ ಮಕ್ಕಳುಗಳಲ್ಲೂ ಹೆಚ್ಚು ಡಿಪ್ರೆಷನ್ ಹೆಚ್ಚಾಗ್ತಾ ಇದೆ.
ಹೌದು. ಫೋನ್ಗಳದ್ದು ಒಂದು ಸಮಸ್ಯೆ ದೊಡ್ಡದೇ ಅಂತ ಹೇಳ್ಬೋದು.
ತಂತ್ರಜ್ಞಾನ ನಮಗೆ ಎಷ್ಟು ಹೆಲ್ಪ್ ಮಾಡಿದೆಯೋ ಫೋನು, ಅಷ್ಟೇ ಅದು ತೊಂದರೆನೂ ತಂದುಬಿಟ್ಟಿದೆ. ಯಾಕಂದರೆ ಅದ್ರ ಯೂಸೇಜನ್ನು ಲಿಮಿಟೇಷನ್ ಮಾಡೋದು ಅವ್ರವ್ರ ಕೈಯಲ್ಲೇ ಇರುತ್ತೆ, ಬಟ್ ಕಷ್ಟ ಆಗುತ್ತೆ. ಯಾಕಂದರೆ ಇವಾಗ ಆನ್ಲೈನ್ ಎಜುಕೇಷನ್ ಬಂದಿರೋದ್ರಿಂದ ಮಕ್ಕಳುಗಳು ಫೋನಲ್ಲೇ ಓದಬೇಕಾಗತ್ತೆ. ಬಟ್ ನಾನು ಈ ಎಲ್ಲ ಸಮಯದಲ್ಲಿ ಹೇಳೋದು ಅಂದರೆ ತಂದೆ ತಾಯಿಯ ಪ್ರೆಸೆನ್ಸು, ತಂದೆ ತಾಯಿ ಇದು ಒಂದು ಗೈಡೆನ್ಸ್ ತುಂಬ ಮುಖ್ಯ, ತುಂಬ ಮುಖ್ಯ. ಮತ್ತು ಸ್ಕೂಲಲ್ಲೂ ಟೀಚರ್ಸು ಅವರು ಎಲ್ಲ, ಮತ್ತು ಮನೇಲಿ ಕಸಿನ್ಸ್ ಇರ್ತಾರೆ, ಅವರು ಕೂಡ ಅದನ್ನು ಬಿಡ್ಸೋಕ್ಕೆ ನೋಡಬೇಕು, ಆ ಫೋನ್ಗಳನ್ನು ತೊಗೊಳ್ಳೋದು ಅದೆಲ್ಲ. ಆಮೇಲೆ ಈ ಮಾನಸಿಕ ಇದು ಅಂತಂದರೆ ಅವರಿಗೆ ಏನು ಅಲ್ಲಿ ತೊಂದರೆ ಆಗ್ತಿದೆ, ಯಾಕೆಂದರೆ ಸಾಕಷ್ಟು ಈ ಮಾನಸಿಕ ಖಿನ್ನತೆಗಳು ಚಿಕ್ಕ ವಯಸ್ಸಲ್ಲಿ ಆ ಪಿಯರ್ ಗ್ರೂಪಿಂದ ಬರ್ತಾ ಇರುತ್ತೆ. ಅವ್ರು ಅಣಗಿಸ್ತಾ ಇರ್ತಾರೆ ಅವರಿಗೆ, ಓ ನೀನು ಯಾವಾಗಲೂ ಅಮ್ಮನ ಹಿಂದೆ ಓಡಾಡ್ತೀಯಾ, ನೀನು ಯಾವಾಗಲೂ ಹಿಂಗೆ ಮಾಡ್ತೀಯಾ, ಈ ಥರದ್ದೆಲ್ಲ ಬರ್ತಾ ಇರುತ್ತೆ. ಅದನ್ನೆಲ್ಲ ಮೆಟ್ಟಿ ನಿಲ್ಲಂಥ ಮನಸ್ಥೈರ್ಯನ ಬೆಳೆಸಬೇಕು ನಾವು ಮಕ್ಕಳಿಗೆ. ಮನಸ್ಥೈರ್ಯನ ಬೆಳೆಸಬೇಕು ಅಂದ್ರೆ ಮತ್ತೆ ಬರೋದು ಅಲ್ಲಿಗೆ ನಾವು ಎಕ್ಸಸೈಸು, ದಿನಚರ್ಯ, ಮತ್ತು ನಾವು ನಡ್ಕೊಳ್ತಾ ಇರೋ ಪರಿಸರದಲ್ಲಿ ಅವರು ಬೆಳೀತಾ ಇರ್ತಾರೆ. ಅವ್ರನ್ನ ಒಳ್ಳೆ ಪರಿಸರದಲ್ಲಿ ಬೆಳೆಸಬೇಕು. ಆಮೇಲೆ ಅವ್ರನ್ನ ನಾವು ಏನೋ ಬೇರೆ ಒಂದು ಯಾವುದೋ ಒಂದು ದಿನಾನು ಕ್ರೈಮು ಇದನ್ನು ತೋರಿಸ್ತಾ ಇರೋದು, ದಿನಾನು ಕ್ರೈಮ್ ಪಿಕ್ಚರು ಅಥವಾ ನಮಗೆ ಇವಾಗೆಲ್ಲ ವೀಡಿಯೋ ಬೇರೆ ಬಂದುಬಿಟ್ಟಿದೆಯಲ್ಲ, ಅದೆಲ್ಲ ಇಂಥವೆಲ್ಲ ಮಾಡಿದಾಗ ಮನಸ್ಸಿನ ಮೇಲೆ ಪರಿಣಾಮ ಆಗುತ್ತೆ. ಎಷ್ಟೋ ಸರಿ ನಿಮ್ಗೆ ಗೊತ್ತಲ್ಲ, ಇವಾಗ ವೀಡಿಯೋ ಗೇಮ್ನಲ್ಲೂ ಕೂಡ ಏನೋ ಸೂಸೈಡ್ ಮಾಡ್ಕೊಂಡಿರೋ ಮಕ್ಕಳುಗಳು ಇದ್ದಾರೆ. ಸೊ ಅದೆಲ್ಲ ಒಂದು ದೊಡ್ಡ ಒಂದು ಸಮಸ್ಯೆ. ನಮ್ಮ ಮಾನಸಿಕ ಏನು ಕೌನ್ಸಿಲರ್ಸು, ಪೇರೆಂಟ್ಸು, ನಿಮ್ಮಂಥ ಒಂದು ಎಜುಕೇಷನ್ ಪ್ರೋಗ್ರಾಮ್ನವರೆಲ್ಲರೂ ಸೇರಿ ನಾವು ಎದುರಿಸ್ಬೇಕು ಅಂತ ಹೇಳ್ಬೋದು.
ಇದೆಲ್ಲ ಇನ್ಫರ್ಟಿಲಿಟಿ ಮತ್ತು ಮಕ್ಕಳ ತಪಾಸಣೆ ಆದರೆ, ಈಗ ಗರ್ಭಧಾರಣೆ ಹೊಯ್ಸಿರುವ, ಅಂದರೆ ಗರ್ಭಧಾರಣೆ ಧರಿಸಿರುವಂತಹ ಮಹಿಳೆಗೆ ಬರೋಣ ಮ್ಯಾಮ್. ಗರ್ಭಧಾರಣೆ ಧರಿಸಿರುವಂತಹ ಮಹಿಳೆ ಎಷ್ಟು ಬಾರಿ ಚೆಕಪ್ಗೆ ಬರಬೇಕು?
ಅದೇ ಹೇಳಿದೆ ನಾನು, ಒಂದು 9ರಿಂದ 10 ಬಾರಿ ಚೆಕಪ್ ಆಗುತ್ತೆ. ಅದ್ರಾಗೊಂದು 3 ಸ್ಕ್ಯಾನ್ ಇರುತ್ತೆ. ಸಾಧಾರಣ ನಾರ್ಮಲ್ಲಾಗಿ ಪ್ರೆಗ್ನೆನ್ಸಿ ಇರೋರು, ನಾರ್ಮಲ್ ಆಗಿರೋರು ಒಂದು 25, ಅದೇ ತಿಂಗಳು ತಿಂಗಳು ಅಂತ ಹೇಳಕ್ಕೆ ಬರೋಲ್ಲ.
ಅಂದರೆ ತಿಂಗಳಿಗೆ ಮಂತ್ಲಿ? ನಾರ್ಮಲ್ ಪ್ರೆಗ್ನೆನ್ಸಿ.
ಫಸ್ಟ್ 3 ಮಂತ್ಸ್ ತಿಂಗಳು ತಿಂಗಳು ಇರುತ್ತೆ, ಒಂದು 5 ಮಂತ್ಸ್ವರೆಗೂ. ಆಮೇಲೆ ನೋಡಿ, ಈಗ ಮಗು ಒಂದೇ ಸಮ ನಾರ್ಮಲಾಗಿ ಬೆಳ್ಕೊಂಡು ಹೋಗುತ್ತೆ ಅಂತ ಹೇಳಕ್ಕೆ ಬರೋಲ್ಲ ನಾವು. ಇದಕ್ಕಿದ್ದಂಗೆ ಅದು ಅನಾಮಲಿ ಸ್ಕ್ಯಾನ್ ಅಂತ ಮಾಡ್ತಾರೆ, ಅವಾಗ ಅದು ಹಾರ್ಟ್ ತೋರಿಸ್ಲಿಕ್ಕಿಲ್ಲ ಸರಿಯಾಗಿ ಬೆಳುತ್ತೆ, ಅವಾಗ ನಾವು 2 ಸ್ಕ್ಯಾನ್ ಎಕ್ಸ್ಟ್ರಾ ಮಾಡಬೇಕಾಗುತ್ತೆ. ಯಾಕೆಂದರೆ ಸ್ಕ್ಯಾನ್ಗಳಲ್ಲಿ ಇಲ್ಲದೆ ನಾವು ಹಾಗೆ ಹೊಟ್ಟೆ ಮುಟ್ಟಿ ಇವೆಲ್ಲ ನೋಡೋಕ್ಕೆ ಬರೋದಿಲ್ಲ. ಸೊ ಸಾಧಾರಣ ಡಿಪೆಂಡಿಂಗ್ ಆನ್ the pregnancy, ಇಲ್ಲ ಅಂತಂದರೆ ಫಸ್ಟ್ ಒಂದು 5ರಿಂದ 6 ತಿಂಗಳು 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 ಚೆಕಪ್ ಮಾಡಿಕೊಂಡು, ಆಮೇಲೆ ಒಂದು 15 ದಿವ್ಸಕ್ಕೆ ಒಂದು ಸರಿ ಹೀಗೆ ನೋಡಿಕೊಂಡು, ಒಂದೊಂದು ಸರಿ ನಾವು 15 ದಿವಸಕ್ಕೂ ಮಾಡೋಕ್ಕೆ ಹೋಗಲ್ಲ, ಎಲ್ಲ ನಾರ್ಮಲಾಗಿದ್ರೆ ತಿಂಗಳಿಗೆ ಬಾ ಅಂತ ಹೇಳ್ತೀವಿ. ಬಟ್ ನಡು ಮಧ್ಯೆ ಅವ್ರಿಗೆ ಏನಾದ್ರು ತೊಂದರೆ ಆದರೆ ಮಾತ್ರ ಅವರು ತಕ್ಷಣ ಬರಬೇಕು. ಯಾಕಂದರೆ ಕೆಲವು ತೊಂದರೆಗಳು ಅವ್ರು ಎಷ್ಟೇ ಬುದ್ಧಿವಂತರಿದ್ದರೂ ಅವ್ರಿಗೂ ಗೊತ್ತಾಗಲ್ಲ. ಮನೇಲಿ ಇದ್ದಕ್ಕಿದ್ದಂಗೆ ಮಗು ಓಡಾಡಲಿಕ್ಕಿಲ್ಲ, ಒಳಗಡೆಗೆ ಅದಕ್ಕೆ ಆಕ್ಸಿಜನ್ ಕಡಿಮೆ ಆಗ್ಬೋದು, ಅವಳಿಗೆ ಬ್ಲಡ್ ಪ್ರೆಷರ್ ಬಂದಿದೆಯಾ, ಶುಗರ್ ಏನಾದ್ರು ಬಂದಿದೆಯಾ, ಇವೆಲ್ಲ ತುಂಬಾ ಒಂದು ದೊಡ್ಡ ಸಿದ್ಧಾಂತನೇ ಇದೆ ಅನ್ನೋದು ಪ್ರೆಗ್ನೆನ್ಸಿನಲ್ಲಿ.
ಈಗ ನಾರ್ಮಲ್ ಡಿಲಿವರಿ ಹೇಗಾಗತ್ತೆ ಅಂದರೆ, ನಾರ್ಮಲ್ ಡಿಲಿವರಿಗೆ ಆ ಮಹಿಳೆ ಏನೇನೆಲ್ಲ ವರ್ಕೌಟ್ಸ್ ಮಾಡಬೇಕು, ಅಂದರೆ ಯಾವ ರೀತಿ ದಿನಚರಿಯನ್ನು ಅಳವಡಿಕೆ ಮಾಡ್ಕೋಬೇಕು?
ಸಾಧಾರಣವಾಗಿ ನಾರ್ಮಲ್ ಡೆಲಿವರಿ ಆ್ಯಕ್ಟಿವ್ ಆಗಿದ್ದರೆ ಆಗಲೇಬೇಕು, ಏಜ್ ಚಿಕ್ಕದಿರಬೇಕು.
ನೀವು 40 ವರ್ಷ ಹಾಕ್ಕೊಂಡ್ಬಿಟ್ಟು ಪ್ರೆಗ್ನೆನ್ಸಿ ಆಗಿ ನಂಗೆ ನಾರ್ಮಲ್ ಡೆಲಿವರಿ ಆಗಲಿ ಅಂದರೆ ಮಸಲ್ ಸುಮ್ಮನೆ ಕೇಳಲ್ಲ, ಎಲ್ಲ ಸ್ಟಿಫಾಗಿ ಜಾಯಿಂಟ್ಸ್ ಎಲ್ಲ ಇದಾಗ್ತಾ ಇರುತ್ತೆ. ಮತ್ತು ಅವ್ರದ್ದು ಯಾವ್ಯಾವ ಹ್ಯಾಬಿಟ್ಸ್ ಅವ್ರ ಬಾಡಿ ಮೇಲೆ ಹೋಗಿರುತ್ತೆ ನಮಗೆ ಗೊತ್ತಿಲ್ಲ. They might have in some ಯಾವ ಯಾವ ಫೀಲ್ಡಲ್ಲಿ ಇದ್ದು ಬಂದಿರ್ತಾರೆ ನಮ್ಗೆ ಗೊತ್ತಿಲ್ಲ ಅದು. ಅದನ್ನು ನಾವು ನಮ್ಮ ಹತ್ರ ಬಂದಾಗ ಕೇಳ್ಕೊಳ್ತೀವಿ. ಸಾಧಾರಣವಾಗಿ ನಾರ್ಮಲ್ ಡೆಲಿವರಿ ಅಂದರೆ ಆ್ಯಕ್ಟಿವ್ ಆಗಿ ಲಘುವಾಗಿ ವ್ಯಾಯಾಮ ಮಾಡಿಕೊಂಡು ವೆಯ್ಟ್ ಮೇಂಟೈನ್ ಮಾಡಿಕೊಂಡು, ಸಾಧಾರಣ ಯೋಗ ಎಕ್ಸಸೈಸಸ್ ಮಾತ್ರ they are very helpful for normal delivery. ಬದ್ಧ ಕೋಣಾಸನ ಇರ್ಬೋದು ಅಥವಾ ಭಸ್ತ್ರಿಕಾ ಇರ್ಬೋದು, ಬ್ರೀದಿಂಗ್ ಎಕ್ಸಸೈಸಸ್ಸು ತುಂಬ ಇದೆ, ಯೂಟ್ಯೂಬಲ್ಲೂ ಸಿಗುತ್ತೆ. ಸೊ ಅದ್ರ ಬಗ್ಗೆ ಬೇಕಾದ್ರೆ ಒಂದ್ಸರಿ ಪ್ರೋಗ್ರಾಮ್ ಮಾಡೋಣ as I am a yoga mentor. So ಅದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಾರ್ಮಲ್ ಡೆಲಿವರಿಗೆ ಅವ್ರನ್ನ ನಾವು ತೊಗೊಂಡೋಗ್ಬೋದು. ಅವರಿಗೆ ಮನಸ್ಥೈರ್ಯ ಕೊಡಬೇಕು. ಗಂಡ ಹೆಂಡತಿ ಇಬ್ಬರಿಗೂ ಕೂರಿಸಿ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋಕ್ಕೆ ನಾವು ಕೂಡ ಸಹಕರಿಸ್ತೀವಿ ಅನ್ಬೇಕು. ಒಂಚೂರು ನೋವು ಬರ್ತಿದ್ದಂಗೆ ನಮ್ಗೆ ಆಗೋದೇ ಇಲ್ಲ ಅಂತಂದರೆ ಆವಾಗ ಎಷ್ಟೋ ಸರಿ ಮಗುಗೋಸ್ಕರ ಮಾಡಬೇಕಾಗತ್ತೆ ಸಿಸೇರಿಯನ್ನು. ಬಟ್ ಏನು ಅಂತಂದರೆ ನಾರ್ಮಲ್ ಡೆಲಿವರಿನಲ್ಲಿ ಒಂದು ಅವರ ದೇಹದ ಪ್ರಕೃತಿ ಆದರೆ ಇನ್ನೊಂದು ಅವರ ಬೋನ್ಸ್ ಕೆಳಗಡೆಗೆ ಕೆಲವರು ಶಾರ್ಟ್ ಇರ್ತಾರೆ. ಸೊ ಆ ಬೋನ್ಸಲ್ಲಿ ಆ ಮಗುವಿನ ಹೆಡ್ಡು ಒಳಗಡೆ ಕುತ್ಕೊಳ್ಳಿಕ್ಕಿಲ್ಲ. ಈಗ ಒಂದು ಚಿಕ್ಕ ಬಾಲ್ ಇದ್ದರೆ ಈ ಥರದ್ದು ಒಂದು ಬಾಲ್ ಇದೆ ಅಂದ್ಕೊಳ್ಳೋಣ, ಇದು ಹೆಡ್ ಅಂದ್ಕೊಳ್ಳಿ, ಇದು ಅವಳ ಪೆಲ್ವಿಸ್ ಅಡಕ್ಕಂತ ಹಿಂಗೆ ಹೋಗ್ಬಿಟ್ರೆ ನಾರ್ಮಲ್ ಡೆಲಿವರಿ ಜಾಸ್ತಿ ಕಷ್ಟ ಇಲ್ಲ. ಹೆಡ್ ಒಳಗಡೆ ಹೋಗಬೇಕು ಆ ಪೆಲ್ವಿಕ್ ಗರ್ಡಲ್ನಲ್ಲಿ. ಬಟ್ ಅದು ಇಷ್ಟು ದಪ್ಪ ಇತ್ತು ಅಂದರೆ ಆ ಪೆಲ್ವಿಕ್ ಗರ್ಡಲ್ನಲ್ಲಿ ಎಲ್ಲಿ ಹೋಗುತ್ತೆ? ಹೋಗಲ್ಲ. ಅದನ್ನೇ ನಾವೇನಂತೀವಿ, ಡಿಸ್ಪ್ರಪೋರ್ಷನ್ ಇತ್ತು ಪೆಲ್ವಿಸ್ಗೂ ಮಗು ಹೆಡ್ಗೂ. ಒಂದ್ಸರಿ ಮಗು ದೊಡ್ಡದಿರುತ್ತೆ, ಗಂಡ ಎತ್ತರವಾಗಿರ್ಬೋದು, ಅವಳು ಚಿಕ್ಕವಳಕ್ಕಿರ್ಬೋದು. ಆವಾಗ ಅದು 4 kg ಎಲ್ಲ ಇತ್ತು ಅಂದರೆ ಅವಳ ಪೆಲ್ವಿಸಲ್ಲಿ ಅದು ಹೋಗಲ್ಲ. ಅದು ಕೆಳಗಡೆ ನುಸುಳಿಲ್ಲ ಅಂದರೆ ಯಾವ ಒಂದು ಸ್ತ್ರೀ ರೋಗ ತಜ್ಞರು ವರ್ಲ್ಡ್ ರಿನೋಡು ಬಂದು ನಾರ್ಮಲ್ ಮಾಡೋಕ್ಕೆ ಬರಲ್ಲ. ಆವಾಗ ಸಿಸೇರಿಯನ್ ಮಾಡಿ ತೆಗಿಲೇಬೇಕಾಗುತ್ತೆ. ಒಂದ್ಸರಿ ಅದು ಕೆಳಗಡೆ ನುಸುಳ್ಕೊಂತು ಅಂದರೆ ಅದು ಪ್ಯಾಸೇಜ್ ಒಂದು 10 ಸೆಂಟಿಮೀಟ್ರ್ ಪ್ಯಾಸೇಜ್ನ ಸ್ಲೋ ಬರಬೇಕು. ಆ ಟೈಮ್ನಲ್ಲಿ ಅದರ ಹಾರ್ಟ್ ಮೇಲೆ ಕೆಲವು ಪ್ರಭಾವಗಳಾಗುತ್ತೆ. ಯಾಕಂದರೆ ಅದು ಇಕ್ಕಟ್ಟಿನ ಜಾಗದಲ್ಲಿ ಹೋಗಬೇಕದು ಮಗು. ನೀವು ಇಮ್ಯಾಜಿನ್ ಮಾಡ್ಕೋಬೋದಲ್ಲ ಪೆಲ್ವಿಸಲ್ಲಿ ಬರಬೇಕಾದ್ರೆ. ಸೊ ಆ ಇಕ್ಕಟ್ಟಿನ ಜಾಗದಲ್ಲಿ ಬರ್ಬೇಕಾದ್ರೆ ಅದ್ರ ವೇಗಸ್ ನರ್ವ್ ಸ್ಟಿಮ್ಯುಲೇಷನ್ನು, ಹಾರ್ಟ್ ಬೀಟ್ ಕಡಿಮೆ ಇದೆಲ್ಲ ಆಗುತ್ತೆ. ಕೆಲವು ಮಕ್ಕಳು ತಡ್ಕೊಳ್ತಾರೆ, ಈಗ ಎಷ್ಟು ಕಷ್ಟ ಇದ್ರೂ ಕೆಲವರು ತಡ್ಕೊಂಡು ಜೀವನ ಮುಂದೆ ತೊಗೊಂಡು ಹೋಗ್ತಾರೆ, ಕೆಲವಕ್ಕೆ ಆಗಲ್ಲ. ಆ ಥರ ಅದು ಹಂಗಾದ ತಕ್ಷಣ ಹಾರ್ಟ್ ಬೀಟು ತುಂಬ ಕಡಿಮೆ ಆದಾಗ ಮೋಷನ್ ಮಾಡ್ಕೊಂಬಿಡುತ್ತೆ ಒಳಗಡೆ. ಮೋಷನ್ ಮಾಡ್ಕೊಂಡು ಅದನ್ನು ತೊಗೊಂಡ್ರೆ ಆ ಮಗುನ ನಾವು ಉಳ್ಸೋಕ್ಕಾಗಲ್ಲ ಹೊರಗಡೆ ಬಂದ ಮೇಲೂ, ಯಾಕಂದರೆ ಅದೆಲ್ಲ ಹೋಗಿ ಲಂಗ್ಸ್ನ ಬ್ಲಾಕ್ ಮಾಡುತ್ತೆ. ಸೊ ಅಂಥ ಸಮಯದಲ್ಲಿನೂ ನಾರ್ಮಲ್ ಡೆಲಿವರಿ ಕಷ್ಟ ಆಗ್ಬೋದು, ಚಿಕ್ಕಕ್ಕಿದ್ದು ಪೆಲ್ವಿಸ್ ಚಿಕ್ಕದಿದ್ದರೆ. ಅದಲ್ಲದೆ ಕೆಲವರಿಗೆ ಟ್ವಿನ್ಸ್ ಇರುತ್ತೆ, ಅಲ್ಲಿ ನಾವು ನಾರ್ಮಲ್ ಜಾಸ್ತಿ ಬಿಡೋಕ್ಕೆ ಬರೋಲ್ಲ. ಆಮೇಲೆ ಕೆಲವು ಸರಿ ಮಗು ತುಂಬ ದಪ್ಪ, ಡಯಾಬಿಟಿಕ್ ಮದರ್ ಇದ್ದರೆ. ಆಮೇಲೆ ಅದಲ್ಲದೆ ಇನ್ನೂ ಏನು ಅಂತಂದರೆ ಒಂದೊಂದು ಸರಿ ತುಂಬ ಅದೇ ಹೀಗೆ ತುಂಬ ವರ್ಷಗಳಾದ ಆದಮೇಲೆ ಇನ್ಫರ್ಟಿಲಿಟಿ ಆಗಿ ಟ್ರೀಟ್ಮೆಂಟ್ ಆದರೆ ಇಲ್ಲ. ಬಟ್ ನಾರ್ಮಲ್ ಡೆಲಿವರಿ 70% ನಾವು ಖಂಡಿತ ಕೊಡ್ಬೋದು. ಬಟ್ ಅದಕ್ಕೆ ಕಪಲ್ ಕೂಡ ಮೊದಲಿಂದನೂ ಅವರೂ ಅದ್ರ ಜೊತೆಗೆ ಬೇಕಾದಂಗೆ ಇರಬೇಕು. ಒಂದು ಸ್ವಲ್ಪ ವ್ಯಾಯಾಮಗಳು ಮಾಡಿಕೊಂಡು ಸಫಲಾಗಿ ಫ್ಲೆಕ್ಸಿಬಲ್ ಬಾಡಿ ಇಟ್ಕೊಂಡು ಧೈರ್ಯವಾಗಿ ನಾವು ಮಾಡ್ಕೊಂಡೇ ಮಾಡ್ಕೋತೀವಿ ಅಂದರೆ ಮಾನಿಟ್ರಿಂಗ್ ಮಾಡಿಕೊಂಡು ಮಾಡೋದ್ರಿಂದ ಈಗಿನ ಡೆಲಿವರಿಗಳನ್ನ ಯಾರೂ ನೆಗ್ಲೆಕ್ಟೆಡ್ ಇರಲ್ಲ, ಆಗುತ್ತೆ ನಾರ್ಮಲ್ ಡೆಲಿವರೀಸ್. ಟೈಮ್ ಕೊಡಬೇಕು. Time is very important from both sides.